ಪಾಕಿಸ್ತಾನದ ವಿರುದ್ಧ ಭಾರತ ಈಗಾಗಲೇ ಯುದ್ಧ ಶುರು ಮಾಡಿಯಾಗಿದೆ. ಮತ್ತೊಂದು ಕಡೆ ಕೇಂದ್ರದ ಸೂಚನೆಯಂತೆ ಭಾರತದ ಮೂಲೆ ಮೂಲೆಯಲ್ಲೂ ಮಾಕ್ ಸೈರನ್ ಮೊಳಗಿದೆ. ಹಾಗಾದ್ರೆ ಹೇಗಿತ್ತು ಗೊತ್ತಾ ಈ ರೋಚಕ mockdrill? ತೋರಿಸ್ತೀವಿ ನೋಡಿ.
ಪರಿಸ್ಥಿತಿ, ರಕ್ಷಣಾ ಕಾರ್ಯ, ಜನಜಾಗೃತಿ. OperationSindoor ಸಕ್ಸಸ್ ಬೆನ್ನಲ್ಲೇ ಬೆಂಗಳೂರಿನಲ್ಲಿ ಯುದ್ಧದ ತಾಲೀಮು ನಡೆಯಿತು. ನಮ್ಮ ನೆಲಕ್ಕೆ ಕಾಲಿಟ್ಟು ನಮ್ಮವರ ನೆತ್ತರು ಹರಿಸಿದ ಉಗ್ರರನ್ನ ನಮ್ಮ ಸೇನೆ ಸಂಹಾರ ಮಾಡಿದೆ. ಮೋದಿಜಿ ಅಂದು ಹೇಳಿದಂತೆಯೇ ಪಾಕ್ ನೆಲಕ್ಕೆ ನುಗ್ಗಿ ಟೆರರಿಸ್ಟ್ಗಳ ಬಲಿ ಪಡೆದಿದ್ದಾರೆ ನಮ್ಮ ಭಾರತದ ಸೋಲ್ಜರ್ಸ್. ಇನ್ನು ಇಂದು ಆಪರೇಷನ್ ಅಭ್ಯಾಸ ಹೆಸರಿನಡಿ ಹಲಸೂರು ಸಿವಿಲ್ ಡಿಫೆನ್ಸ್ ಪ್ರಧಾನ ಕಚೇರಿಯಲ್ಲಿ mockdrill ನಡೆಯಿತು. ಈ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಯುದ್ಧದ ಸಂದರ್ಭದಲ್ಲಿ ಜೀವಹಾನಿಯನ್ನ ತಪ್ಪಿಸಿ ತುರ್ತು ರಕ್ಷಣಾ ಕಾರ್ಯವನ್ನ ಹೇಗೆ ಮಾಡಿಕೊಳ್ಳಬೇಕು, ಜನ ಹೇಗೆ ಜಾಗೃತರಾಗಬೇಕು ಅನ್ನೋದರ ಬಗ್ಗೆ ಜಾಗೃತಿಯನ್ನ ಮೂಡಿಸಲು ಇಂದು mockdrill ನಡೆಸಲಾಯಿತು. ಹಲಸೂರಿನ ಸಿವಿಲ್ ಡಿಫೆನ್ಸ್ ಪ್ರಧಾನ ಕಚೇರಿಯ ಆವರಣದಲ್ಲಿ ನಡೆದ ಈ ಯುದ್ಧ ತಾಲೀಮಿನಲ್ಲಿ ವಿವಿಧ ರಕ್ಷಣಾ ಕಾರ್ಯಗಳನ್ನ ಸಿವಿಲ್ ಡಿಫೆನ್ಸ್ ಸಿಬ್ಬಂದಿಗಳು ಮಾಡಿದ್ರು. ಬಹುಮಹಡಿ ಕಟ್ಟಡಗಳು, ಗೆಸ್ಟ್ ಹೌಸ್, ಇತರ ಪ್ರದೇಶಗಳಲ್ಲಿ ವಾಯು ದಾಳಿಯಾದಾಗ ಅಲ್ಲಿದ್ದ ಜನರನ್ನ ಕೂಡಲೇ ರಕ್ಷಣೆ ಮಾಡಿ ಆಂಬ್ಯುಲೆನ್ಸ್ಗೆ ಶಿಫ್ಟ್ ಮಾಡುವುದು, ಚಿಕಿತ್ಸೆ ನೀಡುವ ಕುರಿತು ಅಣುಕು ಪ್ರದರ್ಶನವನ್ನ ಮಾಡಲಾಯಿತು. 3:58ಕ್ಕೆ ಸರಿಯಾಗಿ ಬೆಂಗಳೂರಿನ 35 ಕಡೆ ಸೈರನ್ ಮೊಳಗಿದವು. ಈ ವೇಳೆ ಸಾರ್ವಜನಿಕರು ಕೊಂಚ ಗಾಬರಿಯಾದ್ರು. ರಸ್ತೆಯಲ್ಲಿ ಹೋಗ್ತಿದ್ದ ಪಾದಚಾರಿಗಳು, ಬೈಕ್ ಸವಾರರು ನಿಂತು ಸೈರನ್ ಧ್ವನಿಯತ್ತ ನೋಡ್ತಿದ್ರು. ಇನ್ನು ಈ ಸಂದರ್ಭದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಉಪಸ್ಥಿತರಿದ್ರು. ಮಾಕ್ ಡ್ರಿಲ್ಗೆ ಬೆಂಬಲ ನೀಡಿದ್ರು. ಈ ಕುರಿತು ಮಾತನಾಡಿದ ಗೃಹ ಸಚಿವರು, ನಮ್ಮಲ್ಲಿ ಇಂಡಸ್ಟ್ರಿಯಲ್ ಫೋರ್ಸ್ ಇದೆ, ಏರ್ಪೋರ್ಟ್ನಲ್ಲಿಯೂ ಎಲ್ಲ ವ್ಯವಸ್ಥೆಯಾಗಿದೆ. ರಾಜ್ಯದಲ್ಲಿ 3 ಜಿಲ್ಲೆ ಆಯ್ಕೆ ಮಾಡಿಕೊಂಡಿದ್ದು, ಕರಾವಳಿ ಮತ್ತು Bengaluru ಪ್ರದೇಶವು ಸೂಕ್ಷ್ಮ ಪ್ರದೇಶ ಆಗಿರೋದ್ರಿಂದ ಸಾಕಷ್ಟು ಭದ್ರತೆಯ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗ್ತಿದೆ ಅಂತ ಹೇಳಿದ್ದಾರೆ.
ಈಗಾಗಲೇ ಪೊಲೀಸ್ ಇಲಾಖೆ ವತಿಯಿಂದ ನಮ್ಮಲ್ಲಿ ಇಂಡಸ್ಟ್ರಿಯಲ್ ಫೋರ್ಸ್ ಇದೆ. ಅವರನ್ನ ನಮ್ಮ ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ಇಂದ ಏರ್ಪೋರ್ಟ್ ಇರ್ಬೋದು, ಮೇಜರ್ ಇನ್ಸ್ಟಲೇಷನ್ಸ್ ಇರ್ಬೋದು, ಅಲ್ಲಿ ಎಲ್ಲ ಡಿಪ್ಲಾಯ್ ಮಾಡಿದ್ದಾರೆ. ಮತ್ತು ಏನು ದೊಡ್ಡ ದೊಡ್ಡ ಗವರ್ಮೆಂಟ್ ಆಫ್ ಇಂಡಿಯಾ ನಡೆಸ್ತಕ್ಕಂಥ ಎಸ್ಟಾಬ್ಲಿಷ್ಮೆಂಟ್ಸ್ ಇದೆ, ತಾವು ಹೇಳಿದಾಗೆ DRDO ಇರ್ಬೋದು, ಆಲ್ ಡಿಫೆನ್ಸ್.
ಇನ್ನು ಮುಂದಿನ ದಿನಗಳಲ್ಲಿ ಶಾಲಾ, ಕಾಲೇಜು ಹಾಗೂ ಸ್ಟೇಡಿಯಂಗಳಲ್ಲಿ mockdrill ಮಾಡೋ ಅಗತ್ಯ ಇದ್ದು, ಈ ಕುರಿತು ಚಿಂತನೆ ನಡೆದಿದೆ. ಇನ್ನು ಮುಂದಿನ mockdrill ಮಾಡುವ ಬಗ್ಗೆ ಇನ್ನೂ ಟೈಮ್ ಫಿಕ್ಸ್ ಆಗಿಲ್ಲ, ಮುಂದೆ ಇದರ ಬಗ್ಗೆ ಸ್ಪಷ್ಟನೆಯನ್ನ ಕೊಡ್ತೀವಿ ಅಂತ ಅಗ್ನಿಶಾಮಕ ಮತ್ತು ತುರ್ತು ವಿಭಾಗದ ಇಲಾಖೆಯ ಡಿಜಿಪಿ ಪ್ರಶಾಂತ್ ಠಾಕೂರ್ ತಿಳಿಸಿದರು.
ನಾವು ಇನ್ನೂ ಟೈಮ್ ಟೇಬಲ್ ಫಿಕ್ಸ್ ಮಾಡಿಲ್ಲ. ಟೈಮ್ ಟೇಬಲ್ ನಾವು ಇನ್ನೂ ಫಿಕ್ಸ್ ಮಾಡಿಲ್ಲ. ಕೈಗಾ ಆಗುತ್ತೆ, ರಾಯಚೂರು ಥರ್ಮಲ್ ಪವರ್ ಆಗುತ್ತೆ, ಆಮೇಲೆ ಮೈಸೂರು ನೋಡೋಣ, ಜಾಗ ನಾವು ಐಡೆಂಟಿಫೈ ಮಾಡಿಲ್ಲ ಮತ್ತು KRS dam ಆಗುತ್ತೆ. ಈ ಒಂದು ವಾರದಲ್ಲಿ ಎಲ್ಲ.
Bengaluru ಅಲ್ಲದೆ ಶಿವಮೊಗ್ಗ ಹಾಗೂ ರಾಯಚೂರಿನಲ್ಲೂ ಕೂಡ ಮಾಕ್ ಸೈರನ್ ಮೊಳಗಿದೆ. ರಾಯಚೂರು ನಗರದ ಕೇಂದ್ರ ರೈಲ್ವೆ ನಿಲ್ದಾಣದಲ್ಲಿ mockdrill ನಡೆದಿದ್ದು, ಆಂಧ್ರದ ಕಡಪ ಮೂಲದ ಸಿವಿಲ್ ಡಿಫೆನ್ಸ್ ತಂಡದಿಂದ ಅಣುಕು ಪ್ರದರ್ಶನ ಮಾಡಲಾಯಿತು. ಶಿವಮೊಗ್ಗದ ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿಯಲ್ಲಿ mockdrill ಮೂಲಕ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನ ನೀಡಲಾಗಿದೆ. ಒಟ್ಟಾರೆಯಾಗಿ ಯುದ್ಧದ ಕುರಿತು ರಾಜ್ಯದ ಜನ ಭಯ ಭೀತಿಯಲ್ಲಿದ್ದ ಸಮಯದಲ್ಲಿ ಕೇಂದ್ರ ಸರ್ಕಾರ ನಿರ್ಮಿಸಿದ mockdrill ವ್ಯವಸ್ಥೆ ಜನರಿಗೆ ಅರಿವು ಮೂಡಿಸುವಲ್ಲಿ ಯಶಸ್ವಿಯಾಗಿದೆ. Shami Shetty, Metro Bureau, Guarantee News, Bengaluru.